ಪ್ರೇಮಿಗಳ ಮೇಲೆ ಸದಾ ನಿನ್ನ ಕೃಪೆ ಇರಲಿ ಪ್ರಭುವೆ. ಪ್ರೇಮಿಗಳ ಮೇಲೆ ಸದಾ ನಿನ್ನ ಕೃಪೆ ಇರಲಿ ಪ್ರಭುವೆ. ಪ್ರೇಮಗಳ ಅಂತ್ಯ ಸದಾ ಸುಖಕರವಾಗಿರಲಿ ಪ್ರಭುವೆ. ನಿನ್ನ ದರುಶನವಾದಡೆ ಅದುವೇ ಪ್ರೇಮಿಗಳಿಗೆ ಹಬ್ಬ. ನಿನ್ನ ದರುಶನವಾದಡೆ ಅದುವೇ ಪ್ರೇಮಿಗಳಿಗೆ ಹಬ್ಬ. ಅವರ ಪ್ರಾಣ ನಿನ್ನೆದುರಿನ ಧೂಪವಾಗಿರಲಿ ಪ್ರಭುವೆ. ಯಾರಾದರೂ ಪ್ರೇಮಿಗಳ ಮುಕ್ತಿಗೆಂದು ಕೋರಿದರೆ, ಯಾರಾದರೂ ಪ್ರೇಮಿಗಳ ಮುಕ್ತಿಗೆಂದು ಕೋರಿದರೆ, ಬಾನಿಂದ ಮರಳಲಿ ಪ್ರಾರ್ಥನೆ ಫಲಿಸದಿರಲಿ ಪ್ರಭುವೆ. ಒಲವದಾರಿಯ ಚಂದ್ರ ಕೆಲವು ದಿನ ಕ್ಷೀಣಿಸುತ್ತಾನೆ. ಒಲವದಾರಿಯ ಚಂದ್ರ ಕೆಲವು ದಿನ ಕ್ಷೀಣಿಸುತ್ತಾನೆ. ಪ್ರೇಮ ಪಥದ ಹಾನಿ ಲಾಭವಾಗಿ ಭರಿಸಲಿ ಪ್ರಭುವೆ. ಸಾವಿಗೆ ಸ್ವಲ್ಪ ಸಮಯ ಕೋರುವ ಜನರು ನಾವಲ್ಲ. ಸಾವಿಗೆ ಸ್ವಲ್ಪ ಸಮಯ ಕೋರುವ ಜನರು ನಾವಲ್ಲ. ಬರುವುದಾದರೆ ಇಂದೇ ಈಗಲೇ ಬರಲಿ ಪ್ರಭುವೆ. ಮುಗಿಲೆಂಬುದು ಪ್ರೇಮಿಗಳ ನಿಟ್ಟುಸಿರಿನ ನಿರ್ಮಾಣ. ಮುಗಿಲೆಂಬುದು ಪ್ರೇಮಿಗಳ ನಿಟ್ಟುಸಿರಿನ ನಿರ್ಮಾಣ. ಉಸಿರಿನಿಂದ ನಭ ಕಟ್ಟಿದವರಿಗೆ ಬೆಂಬಲವಿರಲಿ ಪ್ರಭುವೆ. ಪ್ರೇಮಿಗಳ ಮೇಲೆ ಸದಾ ನಿನ್ನ ಕೃಪೆ ಇರಲಿ ಪ್ರಭುವೆ. ಪ್ರೇಮಗಳ ಅಂತ್ಯ ಸದಾ ಸುಖಕರವಾಗಿರಲಿ ಪ್ರಭುವೆ. ಸುಖಕರವಾಗಿರಲಿ ಪ್ರಭುವೆ.